ಕನ್ನಡಿಗ ವರ್ಸಸ್ ಕನ್ನಡಿಗ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ವೀರೇಶ್ ವೀರಪ್ಪ. ಎಸ್, ರಾಜ್ಯ ರಾಜಕಾರಣದಿಂದ ರಾಷ್ಟ್ರ ರಾಜಕಾರಣದವರೆಗೂ ಕನ್ನಡಿಗರ ಒಂದು ಎರಾ ಪ್ರಾರಂಭ ಆಗ್ತಾ ಇದೆ ಅಥವಾ ಆಗಬಹುದು ಅನ್ನುವಂತಹ ನಿಟ್ಟಿನಲ್ಲಿ ಇದೊಂದು ಸದಾವಕಾಶ. ರಾಷ್ಟ್ರ ರಾಜಕಾರಣದಲ್ಲಿ ಹೇಗೆ ಕಾಂಗ್ರೆಸ್ನಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಎನ್ನುವಂತಹ ಓರ್ವ ವ್ಯಕ್ತಿ ಕನ್ನಡಿಗನಾಗಿ ಮಿಂಚಿ ಮೆರೆದು ಇದೀಗ 100ರ ಗಡಿಯತ್ತ ಇಡೀ ಕಾಂಗ್ರೆಸ್ ಅನ್ನ ಕರ್ಕೊಂಡು ಹೋದ್ರು, ಹಾಗೆ ಭಾಜಪದಲ್ಲಿಯೂ ಕೂಡ ರಾಷ್ಟ್ರೀಯ ಗಾದಿಗೆಗೆ ಕನ್ನಡಿಗ ಹತ್ತಬಹುದಾ ಅಥವಾ ಹತ್ತಿದ್ರೆ ಹೇಗೆ? ಬನ್ನಿ, ನಮ್ಮ ಈ ಹೊತ್ತಿನ ವಿಶೇಷವಾದಂತಹ ಕಾರ್ಯಕ್ರಮದ ಫುಲ್ ಪ್ಲೇಟ್ ಒಂದನ್ನ ನೋಡ್ಕೊಂಡು ಬಂದ್ಬಿಡೋಣ. ಪ್ರಹ್ಲಾದ್ ಜೋಶಿಗೆ ಬಿಜೆಪಿ ರಾಷ್ಟ್ರೀಯ ಗಾದಿ ಕೊಟ್ರೆ ಹೇಗೆ ಅಂತ. ಎಸ್, ರಾಷ್ಟ್ರೀಯ ಪಕ್ಷಗಳು ಅಥವಾ ರಾಷ್ಟ್ರೀಯ ಪಕ್ಷಗಳಲ್ಲಿ ಶುರುವಾಗ್ತಾ ಕನ್ನಡಿಗರ ಹವಾ. ಎಸ್, ಚೌಹಾಣ್, ಜೋಶಿ, ದೇವೇಂದ್ರ ಯಾರಾಗ್ತಾರೆ ಇವರ ಮೂರರಲ್ಲಿ? ಇನ್ ನಡ್ಡಾ ಔಟ್ ಆಯ್ತು ಅಂತಂದ್ರೆ ಈ ಮೂವರಲ್ಲಿ ಯಾರಿಗೆ ಒಲಿಯುತ್ತೆ ರಾಷ್ಟ್ರೀಯ ಅಧ್ಯಕ್ಷ ಗಾದಿ ಎನ್ನುವಂತಹ ಚರ್ಚೆ ಇದೀಗ ಹೆಚ್ಚಾಗಿ ನಡೀತಾ ಇದೆ ರಾಜಕೀಯ ಪರಸಾಲೆಯಲ್ಲಿ. ಭಾಜಪಗೆ ಹಿಂದಿ ಹೇರಿಕೆ ತಪ್ಪಿಸಿಕೊಳ್ಳಲು ಇದೊಂದು ಸದಾವಕಾಶ. I repeat, ಇದೊಂದು ಸದಾವಕಾಶ. ದಕ್ಷಿಣ ಭಾರತದ ನಾಯಕತ್ವ ರಾಷ್ಟ್ರೀಯ ಪಕ್ಷಗಳಿಗೆ ಅನಿವಾರ್ಯ ಅನ್ನುವಂಥದ್ದು ಪ್ರಮುಖ. ಇಲ್ಲಿ ಮಲ್ಲಿಕಾರ್ಜುನ್ ಖರ್ಗೆಗೆ ಗಾದಿ ಕೊಟ್ರು, ಕೈ ಹಿಡಿದಂತಹ ಜನರು ಅವರಿಗೆ ಸಪೋರ್ಟ್ ಮಾಡಿದ್ರು. ಕನ್ನಡಿಗ ಖರ್ಗೆಯ ಸಮನ್ವಯತೆ ದೇಶಕ್ಕೆ ಮಾದರಿ ಆಯ್ತಾ? ಜೋಶಿ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಏಕೆ ಆಗಬಾರದು ಅಥವಾ ಬಿಜೆಪಿ ಯಾಕೆ ಕೊಡಬಾರದು ಅಂತ ಮತ್ತೆ ಶುರುವಾಗಬೇಕಾಗಿದೆ ಕನ್ನಡಿಗರ ಯುಗಾರಂಭ. ಪ್ರಹ್ಲಾದ್ ಜೋಶಿಗೆ ಬಿಜೆಪಿ ರಾಷ್ಟ್ರೀಯ ಗಾದಿ ಕೊಟ್ರೆ ಹೇಗೆ ಅನ್ನುವಂತಹ ವಿಶೇಷ ಕಾರ್ಯಕ್ರಮ ಇದು. ಆಗುತ್ತೆ ಆಗಲ್ಲ ಅನ್ನುವಂಥದ್ದು ಬೇರೆ, ಆದ್ರೆ ಕನ್ನಡಿಗರೇ ಎರಡೂ ರಾಷ್ಟ್ರೀಯ ಪಕ್ಷಗಳ ಅಧ್ಯಕ್ಷ ಗಾದಿಯಲ್ಲಿ ಕುಳಿತರೆ ಹಂಗಿರುತ್ತೆ ಅಂತ. ಎಸ್.